ಎರಡು ದಿನ ಮಗಳನ್ನ ಚಂದಾಗಿ ಇಟ್ಕೊಂಡು ಬಾಣೆತನ ಮಾಡಿಸು ಯೋಗ ನಮಗೆ ಇಲ್ಲಿ ಬಿಡ್ರಿ.
ಮಾವರ ಬೇಜಾರ ಬಿಡ್ರಿ, ಏನು ಮಾಡೋಕ್ಕಾಕತ್ತೆ ಹೇಳ್ರಿ. ಈಗ ಆಗ್ಬಾರ್ದಾಗಿತ್ತ ಮತ್ತೆ ಈಗ ಮನ್ಯಾಗ ಹೊಂದಾಣಿಕೆ ಇಲ್ಲ ಅಂದ್ಮೇಲೆ ಪಾಪ ನೀವರ ಏನು ಮಾಡ್ತೀರಿ? ಹೆಣ್ಣು ಹೆಣ್ಮಕ್ಳದಾಗ ಇರ್ಬೇಕಲ್ರಿ ಹೊಂದಾಣಿಕೆ. ನಮ್ದು ಅನ್ಕೊಂಡು ನೋಡ್ಕೊಂಡ್ರೆ ಎಲ್ಲ ನಮ್ದು ಆಕತಿ. ಏನು ಮಾಡೋಕ್ಕಾಕತ್ತಿ ಹೇಳ್ರಿ. ಹೋಲ್ ಬಿಡ್ರಿ ಮಾವರ, ಅದಕ್ಕೆ ತಲೆ ಕೆಡ್ಸ್ಕೊಂತೀರಿ? ನನಗೇನು ನನ್ನ ಹೆಂಡ್ತಿ ಬಾರಲ್ಲ, ನನ್ನ ಮಗಳು ಬಾರಲ್ಲ ಏನ್ರಿ? ಏನ ಬಾಣೆತನಾಗ ತವ್ರ ಮನೆಗೆ ಕಳಿಸ್ಬೇಕಂತ ಕಳಿಸಿದ್ವಿ, ಆತ ನೋಡ್ಕೊಳಕ್ಕಾಗಂಗಿಲ್ಲ ಅಂದ್ರೆ ಪಾಪ ನೀವೇನು ಮಾಡ್ತೀರಿ ಗಂಡ್ಮಕ್ಳು? ಬಿಡ್ರಿ ಹೋಲಿ, ಹೆಣ್ಣು ಹೆಣ್ಮಕ್ಳದೊಳಗೆ ಹೊಂದಾಣಿಕೆ ಇಲ್ಲ ಅಂತಂದ್ರೆ ಸುಮ್ಮನೆ ಆಗ್ಬಿಡ್ರಿ ಹೋಲೆ ತಮ್ಮವ್ರ, ತಲೆ ಕೆಡ್ಸ್ಕೊಬೇಡ್ರಿ. ನಂಗೇನು ನಿಮ್ಮ ಬಗ್ಗೆ ಬೇಜಾರಿಲ್ರಿ ಮಾವರ. ನೀವು ಯಾವಾಗಾರ ಬರ್ಬೋದು, ನಿಮ್ಮ ಮಗಳು ನೋಡ್ಬೋದು, ನಿಮ್ಮ ಮಗಳನ್ನ ನೋಡ್ಬೋದು. ಇದ್ರ ಬಗ್ಗೆ ನಂಗೇನೂ ಬೇಜಾರಿಲ್ಲ, ನೀವು ಆರಾಮ್ ಸುಮ್ಮನಿರ್ರಿ. ಇಲ್ಲಿ ಕಿರ್ಬರ್ ಮಾಡ್ಕೊಂಡಾಕಿ ನೆಮ್ಮದಿಯಾಗೂ ಇರುವುದಿಲ್ಲ. ನಾ ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನೆಮ್ಮದಿಯಾಗಿರ್ತಾಳ, ನೀವು ತಲೆ ಕೆಡಿಸ್ಕೋಬೇಡ್ರಿ.
ಅಯ್ಯ, ನಿಮ್ಮ ಮನ್ಯಾಗ ನೆಮ್ಮದಿಯಾಗಿ ಇರ್ತಾಳ್ರಿ ಹೇಳ, ನಮ್ಗೆ ಅದ್ರ ಬಗ್ಗೆ ಮಾತೇ ಇಲ್ಲ. ನಿಮ್ಮ ಮನ್ಯಾಗ ನೆಮ್ಮದಿಯಾಗಿ ಇರ್ತಾಳಕಿ ಪಾಪ. ಇಲ್ಲಿ ಬಂದು ನೆಮ್ಮದಿಯಾಗಿ ಇಟ್ಕೊಳಕ್ ಆಗ್ಲಿಲ್ಲಲ್ಲ ಈ ಹೆಂಗಸಿನ ಸಂಬಂಧ ಅಂತ ಅಷ್ಟೇ. ಯಾಕೆ ಹಿಂಗೆ ಮಾಡ್ತಾಳ ಏನತ್ತಾಗ ಮನುಷ್ಯ ಸ್ವಲ್ಪರ ಸ್ವಲ್ಪ ಅನ್ಸರ್ಸ್ಕೋಬೇಕಪ್ಪ. ಇಲ್ಲ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಕತ್ ಹೇಳ್ರಿ.
ಹೋಗ್ಲಿ ಬಿಡ್ರಿ, ಯಾಕೆ ತಲೆ ಕೆಡ್ಸ್ಕೊಂತೀರಿ? ಗಿರ್ಜಾ ತಯಾರಾಗ ಆಗೈತಲ್ಲ?
ರೀ.
ಅರ್ಬಿ ಚೀಲ ಇಟ್ಟು ಏನು ಬಾಗ್ಲಕ್ಕ ನಡಿ ಹಂಗಾರ. ಬರ್ತೇವ್ರಿ ಮಾವಾರ, ಹೋಗಿ ಬರ್ತೀವಿ.
ಆಯ್ತಪ್ಪ, ಹೋಗ್ಬರ್ರಿ.
ಅಪ್ಪ, ನಿಂಗೆ ಹತ್ಕೊಂತಿದ್ರೆ ನನ್ನ ಮನ್ಸಿಗೆ ಭಾಳ ತ್ರಾಸ ಆಕತಿ. ಹೆಂಗೆ ಹೋಗ್ಲಿ ನಾನು ನೆಮ್ಮದಿಯಿಂದ? ಯಪ್ಪ, ನೀನು ಅಕ್ಕೊಂತಿರಪ್ಪ.
ಬಾ. ಇಲ್ಲ, ಏನು ನನ್ಗೇನು ಬೇಜಾರಿಲ್ಲ.
ಖುಷಿಯಾಗಿರು, ನಂಗೆ ಯಾವ ಬೇಜಾರಿಂದನೂ ಹೊಂಟಿಲ್ಲ ನಾನು. ನೀನು ಅಕ್ಕೊಂತ ಚಂದಾಗಿರು ಅಷ್ಟೇ. ಚಿಗವ್ವನ್ ಕೂಡ ಜಗಳ ಮಾಡ್ಬೇಡ. ಆದ್ರೆ ರೊಕ್ಕಕ್ಕೆ ನಿನಗೆ ಸಂಬಂಧ ಇಲ್ಲ, ತಲೆ ಕೆಡಿಸ್ಕೊಬೇಡಪ್ಪ. ಅಲ್ಲೇ ಅವ್ರ ತಮ್ಮನ ಕೇಳಿ ಅದು ಹೆಂಗೆ ಜಯೋಗಿಸ್ತು ಕೊಡ್ತಾರೋ ಅವ್ರಿಗೆ ಬಿಟ್ಟಿದ್ದದು. ನೀ ಮಾತ್ರ ತಲೆ ಕೆಡಿಸ್ಕೊಬೇಡ, ಚಿಂತೆ ಮಾಡಿ ಮನ್ಸಿಗೆ ಹಚ್ಕೊಂಡು ಏನಾರ ತ್ರಾಸ ಮಾಡ್ಕೋಬೇಡಪ್ಪ. ನಿಂಗೆ ತ್ರಾಸ ಆತಂದ್ರೆ ನನಗೆ ತಡ್ಕೊಳಕ್ ಆಗಂಗಿಲ್ಲ, ಅದಕ್ಕೆ.
ಇಲ್ಲ ನನ್ನ ಮಗಳ, ನಾನೇನು ತ್ರಾಸ ಮಾಡ್ಕೊಳ್ಳಲ್ಲ, ನೀ ತಲೆ ಕೆಡಿಸ್ಕೋಬೇಡ. ಏನು?
ಬರ್ತೇನಪ್ಪ ಚಿಗವ್ವ.
ಅದ್ರ ಹೆಸರು ಎತ್ತಬೇಡ. ಅದು ಎಲ್ಲಾರ ಅಲ್ಲಿ ಹಿತ್ತಲಾಗ ಮಾರಿ ತೋರ್ಸಕ್ ಆಗ್ಬೇಕಲ್ಲ ಈಗ, ಅದಕ್ಕಲ್ಲಿ ಬಿದ್ದಿರ್ತಾಳೆ. ತಲೆ ಕೆಡಿಸ್ಕೊಬೇಡ ನೀನು, ಸುಮ್ಮನೆ ನಿನ್ನ ಪಾಡಿ ನೀನು ಹೋಗ್ಬಾರ್ವ, ದರಿದ್ರ ಮಕ್ಕ ನೋಡೋಬೇಡ.
ಆಯ್ತಪ್ಪ, ಸರಿ ಬರ್ಲೆ.
ಪಾಪ ನನ್ನ ಮಗಳು ನೆಮ್ಮದಿ ಇದ್ದು ಹೋಗಕ್ ಬಿಡ್ಲಿಲ್ಲ ಅಲ್ಲಿಗೆ ಅಂತ ಹೆಣ್ಮಗಳು ಇರ್ಬೇಕು. ಹೋಲ್ಬಿಡ, ಅಲ್ಲಾರ ಆರಾಮ್ ಇರ್ವಲ್ ತಕದ. ಅಲ್ಲೇ ಆರಾಮ್ ಇರ್ಲಪ್ಪ. ಓ, ಈಗ ಹೊರಗೆ ಬಂದೇನಾ? ಹಾ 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 ಹೋದ್ನಾ ಇಲ್ಲ ಅಂತ ನೋಡಾಕ. ಹಾ, ಏನ್ ಶಾಣೆ, ಏನ್ ಶಾಣೆ, ಅಬ್ಬಾ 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 ಅಬ್ಬಾ, ಏನ್ ಚಂದ ನಾಟಕ ಮಾಡ್ತೀಯ ಮಳ್ಳಿ.
ಭಾಳ ಮಾತಾಡಕ್ ಹೋಗ್ಬೇಡ್ರೆ ನೀವು. ಹೋದ್ಲನಂತ ಏನು ನೋಡಕ್ ಬಂದಿಲ್ಲ, ಬಂದೆ ಹಂಗ ಹೊರಗಷ್ಟೆ.
ಆ ನಾಟಕ ಮಾಡೋದ್ರಾಗ ಒಂದ್ ನಂಬರ್ ನೋಡ್ ನೀನು. ಹೋದ್ಲು ತಗೋ, ಏನ ಆರಾಮ ಖುಷಿಯಾಗಿರು ಅಷ್ಟೇ.
ಆತ್ ಆತ್ ಬಿಡ್ರಿ.
ಅಲ್ಲ, ಕರ್ಕೊಂಡು ಬರಕ್ಕಿಂತ ಮುಂಚೆ ನಾನೊಂದು ಮಾತು ಕೇಳ್ಬೇಕು ಅಂತ ಅನಿಸ್ಲಿಲ್ಲ ನಿಂಗೆ? ಅಷ್ಟು ಹಿಂತಿ ಬಿಟ್ಟಿರಕ್ಕಾಗ್ಲಾರ್ದಷ್ಟು ಆಗ್ಬಿಟ್ಟಿತ್ತ ನಿಂಗೆ?
ಅವ್ವ, ವಿಚಾರ ಗೊತ್ತಿಲ್ದ ಮಾತಾಡಕ್ ಹೋಗ್ಬೇಡ. ಅಲ್ಲಿ ಏನಾತಂತೇಳಿ ಅವ್ರು ಚಿಗವ್ವ ನಾ ಯಾಕೆ ನೋಡ್ಕೊಲಿ, ನಾ ಯಾಕೆ ಮಾಡ್ಲಿ, ನೀ ಇಲ್ಲಿ ಇರಂಗಿಲ್ಲ, ಇಲ್ಲಿಂದ ಹೋಗ್ಬೇಕು, ನೀನು ಇಲ್ಲಿ ಇರಂಗಿಲ್ಲ ಅಂದ್ರೆ ಇರಂಗಿಲ್ಲ ಅಂತೇಳಿ ಜಗಳ ತಕೊಂಡು ನಿಂತಿದ್ಲು. ಏನು ಮಾಡ್ಬೇಕು ಹೇಳಂಗಾರ ನೋಡೋಣ. ಅದ್ರ ಸಂಬಂಧ ಸುಮ್ಮನೆ ಈಗ ತಡ್ಕೊಳ್ಳಾರ್ದ ಕರ್ಕೊಂಬಂದಿದ್ದಕ್ಕಿನ್ನ. ಯಾಕಂದ್ರೆ ಆಕಿಗೆ ಅಲ್ಲಿ ಕಿರಿಕಿರಿ ಆಗಾಕತೈತಿ. ಅವ್ರ ಚಿಗವ್ವ ಅಡ್ಗಿ ಮಾಡ್ಕೊಂಡು ಉಣ್ಣಾಕು ಅಡ್ಗಿ ಮಾಡ್ಕೊಡವಳ್ಳಂತ, ಈಕೆ ಮಾಡ್ಕೋಬೇಕಂತ ಹೋದ್ರ ಒಲಿಗೆ ನೀರು ಹಾಕ್ತಾಳಂತ. ಏನ ಅಲ್ಲಿ ಹೋದ್ಮೇಲೆ ಕೇಳಿ ಎಂತ ಬೇಜಾರಾತ್ ಗೊತ್ತಾ ನನಗೆ. ಅಲ್ಲಿ ಬೇ ಎಲ್ಲ ಇದ್ದಿಲ್ಲಿ ನನ್ನ ಹೆಂಡತಿ ಅಲ್ಲಿ ಯಾಕೆ ಕೂಳಲ್ದಂಗೆ ಒದ್ದಾಡ್ಬೇಕು? ಕಾರ್ಕಾರಾಗ ಅಡ್ಗಿ ಮಾಡಿಡೋದು ಬೇಕಂತೇಳಿ ಕೂಳ್ ತಿನ್ನಾಕ ನೆಮ್ಮದಿ ಇಲ್ದಂಗೆ ಮಾಡಾಕತ್ಲಂತ ಗೊತ್ತನ?
ಹ್ಞೂ, ಅದೆಂತ ಹೆಂಗ್ಸದ? ಅದೇನು ಮೂರು ಬಿಟ್ಟು ನಿಂತ್ಕಿತ್ತ ನೋಡೋದು ತೀರಾ ಒಂದು. ಏಯೋ ದೇವ್ರೇ, ಈ ನಮ್ಮನಿ ಉರುಣಿಗಿ ಈ ನಮ್ಮನಿ ಉರುಣಿಗಿ ಅಂದ್ರೆ ಐತೇ ಇಲ್ಲ ಅದಕ್ಕೆ. ಥೂ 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 ಥೂ, ಪಾಪ. ಅಲ್ಲ ಗಿರ್ಜಿ, ನೀ ಅದೇ ಅಂತ ಹೆದರ್ತೀಯ? ಹೊಳ್ಳಿ ಹೊಳ್ಳಿ ಹೆಟ್ಟಕ್ ಬರಂಗಿಲ್ಲ ನಿನಗೆ?
ಎಲ್ಲ ಮಾಡೇನ್ರಿ ಅತ್ತಿಯರ. ಹೊಳ್ಳಿ ಹೆಟ್ಟಿದ್ದಾತು, ಜಗಳ ಮಾಡಿದ್ದು ಆತು. ನಾನು ನಮ್ಮ ಮನ್ಯಾಗ ಇರ್ತೇನೆ, ನಾ ಅಡುಗೆ ಮಾಡ್ಕೋತಿರ್ತೇನೆ, ನಿಮಗೇನ ಈ ಮನೆ ನಮ್ಮ ಅಪ್ಪಂದು ಅಂತ ಎಲ್ಲ ಜಗಳ ಮಾಡಿದ್ದಾಗೈತ್ರಿ ಅತ್ತಿಯರ. ಏನು ಮೂರು ಹೊತ್ತು ಜಗಳನ ಮಾಡ್ಕೊಂತಿರೋದನ್ರಿ. ಅದರಿಂದ ನಮ್ಮ ಅಪ್ಪಗೂ ಒಂದು ಸ್ವಲ್ಪ ಕಿರಿಕಿರಿನೇ ಪಾಪ. ಏನು ಮಾಡ್ಬೇಕು ಹೇಳ್ರಿ? ನನಗೆ ನಮ್ಮ ಹಂಗೆ ಮಾಡೋದಕ್ಕೆ ನಮ್ಮ ಅಪ್ಪಗೆ ಅದನ್ನ ನೋಡಿ ನೋಡಿ ಒಂಥರ ಒಂಥರ ಕಣ್ಣ ನೀರು ಹಾಕವ. ಅದನ್ನ ನೋಡಿ ನೋಡಿ ನನಗೆ ಒಂಥರ ತ್ರಾಸಾಗೋದು. ಈಗ ನನ್ನ ಪಾಡಿಗೆ ನಾ ಇಲ್ಲಿ ಬಂದೆಲ್ಲ, ನಮ್ಮಪ್ಪ ಮನೆ ಕಡೆ ಭಾಳ ಹೋಗೋದೇ ಇಲ್ಲ. ಏನಾರ ಯಾಕೆ ಮಾಡ್ಕೊಂಡು ಆಳ್ಕೊಂಡು ಬಿದ್ಕೊಂಡು ಹೋಗ್ಲಿ ಅಂತೇಳಿ ಆಕಿ ಪಾಡಿಗೆ ಕಿನ್ ಬಿಟ್ಬಿಟ್ಟಿರ್ತಾನ. ಹಾಗಾಗಿ ಪಾಪ ಆಕಿನೂ ಒಂಚೂರು ಆರಾಮಾಗಿರ್ತಾಳೆ. ಇಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ತ್ರಾಸ ಅನ್ಭವಿಸ್ತಾನಪ್ಪ. ಅದ ಕಾರಣಕ್ಕೆ ನೋಡ್ರಿ ಅತ್ತಿಯರ, ಈಗ ನಾನು ಸುಮ್ಮನೆ ಇಲ್ಲಿ ಬಂದಿದ್ದೆ. ಪಾಪ ಅಲ್ಲ, ಅವ್ರು ಹಿಂಗೆ ಮಾಡ್ತಾರಲ್ಲ, ಥೋ ಎಂಥ ಕೆಟ್ಟ ಹೆಂಗ್ಸು.
ಆದರೂ ಕರ್ಕೊಂಬಂದಿದ್ದೇನ ಸೈ, ಈ ಬಾಣ್ತಿ ಆರೈಕೆ ಇಲ್ಲಿ ಹೆಂಗಾಕತ್ತಪ್ಪ ಮಲೇಸಿ? ಅರ್ಥ ಮಾಡ್ಕೋ. ಇಲ್ಲೋಡ, ಮೊದ್ಲ ಮಳೆ ಮಾರಿದಿನ ತಂಪಾಗಬಾರ್ದು. ಏನು ಕೂಸು ಸಣ್ಣದೈತಿ, ನೆಗಡಿ ಪಗಡಿ ಆದ್ರ ಗತಿ ಏನು? ಈಗ ಇಲ್ಲಿ ಆಕಿನ್ನೆಲ್ಲ ಕುಂದ್ರಿಸಿ ನನ್ನ ಕೈಲೇನು ಆಗಲ್ಲಪ್ಪ ಮಾಡಾಕ.
ಅಲ್ಬೇ ನೀ ಯಾಕೆ ಮಾಡ್ತಿ? ಸುಮತಿ ಮಾಡ್ತಾಳ. ಸುಮತಿದು ಬಾಣ್ತಿ ಆರೈಕೆ ನಾನು ಹೆಂಡತಿ ಮಾಡಿಲ್ಲ ಹೆಂಗ? ಸುಮತಿ ಮಾಡ್ತಿಲ್ಲವಾ?
ಮಾಡ್ತೀನಣ್ಣ, ನಾ ಎಲ್ಲಿಲ್ಲ ಅಂದನಿ? ನಂದೆಲ್ಲ ಅವ್ರು ಮಾಡ್ಯಾರ, ಅವ್ರು ನಾ ಮಾಡಂಗಿಲ್ಲ ಅಂತೆ. ನಾನು ಮಾಡ್ತೇನೆ ತಗೋ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾ ಎಲ್ಲ ನೋಡ್ಕೊಂತೇನೆ ಅತ್ತಿಗೆಮ್ಮ, ನೀನು ತಲೆ ಕೆಡ್ಸ್ಕೊಬೇಡ. ನಾನು ಆರಾಮಿರು, ಕರ್ಕೊಂಬಂದ ಒಳ್ಳೆ ಕೆಲಸ ಮಾಡಿ.
ಆತಲ್ ಮತ್ತ ಸುಮತಿ ಅದಾಳ ತಗೋ. ತೀರ ಒಂದ್ 2 ತಿಂಗಳ ಮಟ್ಟ ಒಂದ್ ಚೂರ್ ಕಾದ್ರ ಆಮೇಲಿಂದ ಆಕಿನೂ ಇದ್ ಮಾಡ್ತಾಳ. ನೀ ತಲೆ ಕೆಡ್ಸ್ಕೊಬೇಡವಾ, ಅವ್ರು ಇದ್ ಮಾಡ್ಕೋತಾರ ತಗೋ, ಏನಾಗಲ್ಲ. ಮತ್ತ ಆಕಿಗೆ ಅಲ್ಲಿ ತೊಂದರೆ ಐತಿ, ಮಾತಿಗೊಮ್ಮೆ ಅವ್ರ ಚಿಗವ್ ಹೋಗ್ ಹೋಗಂದ್ರು ಏನ್ ಅಲ್ಲೇ ಬಿಡಕತ್ತೈತಿ ಆಕಿನ? ಹೇಳಂಗಾರ ನೀನ ನೋಡೋಣ.
ಅವ್ವ, ನೀ ತಲೆ ಕೆಡ್ಸ್ಕೊಬೇಡ ಸುಮ್ಮನೆ. ನಿಂಗೆ ಏನ್ರ ಕೆಲಸ ಹೇಳಿದ್ರೆ ಹೇಳವಾಗ ನಾವು ಇದು ಮಾಡ್ಕೋತೀವಿ. ಅತ್ತಿಗೆಮ್ಮ ನಂಗೆ ನೋಡ್ಕೊಂಡಾಳ, ನಾ ಅತ್ತಿಗೆಮ್ಮಗೆ ನೋಡ್ಕೋತೀನಿ.
ಆತ್ರವ, ನೀವು ನೀವು ಹೊಂದಾಣಿಕಿದ್ರೆ ನಮ್ಗೆ ಏನಾಗಬೇಕಾಗೈತಿ? ಸರಿ ಮಾಡ್ರಿ ಹಂಗಾರೆ. ಏನು ಒಟ್ಟ ಒಂದು ಮಾತು ಹೇಳ್ತೇನೆ ಕೇಳ. ಈಗ ಒಂದು ಕುಬ್ಸನು ನಾವ ಮಾಡಿದ್ವಿ, ಹೌದಾ? ಈಗ ಪೂರ ಏನು ಬಾಣೆತನ ನಾವ ಮಾಡು ಬಾಳೆ ಆಗೈತಿ. ಹಡ್ದು 15 ದಿನಕ್ಕೆ ಇಲ್ಲಿ ಕರ್ಕೊಂಬಂದೈತಿ ಈಗ ಆಲೆ. ಏನು ನಾವು ಮಾಡ್ತೇವಿ. ಇನ್ನು ಮಾತ್ರ ನಿಮ್ಮ ಅಪ್ಪಗೆ ನೋಡ್ಬೇಕು ಅನಿಸ್ತು ಬಂದು ನೋಡ್ಕೊಂಡು ಹೋಗನ್ನ. ಇನ್ನು ಈ ತವ್ರ ಮನೆ ಕಾಲಿಡಂಗಲ್ಲ ನೋಡು. ನಾ ಇದ ಕಂಡೀಷನ್ನ ಹಾಕಕಿ ಹೆಂಗಂತಿ? ತವ್ರ ಮನೆಗೆ ಹೋಗಂಗಿಲ್ಲ ಅಷ್ಟೇ. ನಿಮ್ಮ ಅಪ್ಪಗ ಇಲ್ಲಿ ಬಂದು ನೋಡ್ಕೊಂಡು ಹೋಗನ್ 20 ಸಲ ಬೇಕಂದ್ರ ಏನು?
ಆತ್ರಿ ಅತ್ತಿಯರ, ನೀವು ಹೆಂಗೆ ಹೇಳ್ತೀರ ಹಂಗಾಗ್ಲಿ. ಬಂದು ನೋಡ್ಕೊಂಡು ಹೋಗ್ಲಿ. ಆಯ್ತು ತಗೋರಿ ಅತ್ತಿಯರ. ಆದ್ರೆ ನಾನು ನಮ್ಮಪ್ಪನ ನೋಡೋಕಾದ್ರೂ ಹೋಗಕ್ಕೆ ರೀ. ನಾ ಹೋಗೋದು ಬರೋದು ತೀರ ಹಂಗೆ ಬ್ಯಾಡ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ.
ನೋಡಂತೂ ಅದು ಅದು ಮುಂದೆ ಕಾಲ್ ಬಂದಾಗೇನ?
ಹ್ಞೂ ಆತ್ರಿ.
ಯವ್ವ ತಗೋ ರೊಕ್ಕ, ಪಗಾರ ಬಂತ ಇವತ್ತು, ಪಗಾರ ಕೊಟ್ಟೆ ನೋಡಿ. ಯವ್ವ, ಇದು ನಾನೊಂಚೂರು ಕೆಲಸ ಐತ್ ಬೇ, ಹೋಗ್ಬರ್ತೀನಿ. ಏನ?
ಏನ್ ಕೆಲಸ ಮತ್ ಹೊಂಟಿ? ಹಾ.
ಇಲ್ಲ ಬೇ, ನೀವಂದ ತಗ ನಾನು ನನ್ನ ಕೆಲಸ ಹೋಗ್ಬೇಡ ಅಂದ್ರೆ ಹೆಂಗವ? ಈ ಸಲ ಎರಡೆರಡು ದಿನ ಹೋಗಂಗಿಲ್ಲ, ಒಂದೇ ದಿನ. ಇವತ್ತೋಗಿ ನಾಳೆ ಬರ್ತೇನೆ.
ಇವತ್ತು ಹೋಗಿ ನಾಳೆ ಬರ್ತಿ. ವಯಸ್ಸ ತಾಯಿ ಮನ್ಯಾಗ ಅದಾಳ ಅನ್ನೋದು ತಲ್ಯಾಗ ಐತೋ ಏನಿಲ್ಲೋ ಹೇಳ್ಬಿಡಂಗಾರ ನೋಡೋಣ. ಏನು?
ಅಲ್ಲಿ ನೀ ಮನ್ಯಾಗ ಅದೀ, ನನ್ನ ಕೆಲಸ ಹಂಗಾಗಿ.
ಏನು ಮಾಡಪ್ಪ, ತಿಳಿದಿದ್ ಮಾಡ್ಕೊ. ಈ ಓನರ್ ಹೇಳಿದ್ರು ಮನಿ ಖಾಲಿ ಮಾಡ್ಬೇಕಂತ, ಬೇರೆ ಮನಿ ಹುಡುಕ್ಬೇಕ, ಹುಡುಕರ ಹುಡುಕು, ನನಗಾಗಲ್ಲ ಹೋಗಿ ಮನಿ ನೋಡಕ.
ಓ ಸರಿ, ಸೀಮೆಗಿಲ್ಲದ ಇವ್ರ ಮಗಳ ಸೈಕ ಅಂತತಿ. ಆತಾತ್, ನಾ ಮನೆ ಹುಡುಕಿ ನೀನು ಕರ್ಕೊಂಡು ಹೋಗ್ತೇನಂತ ನೀನು ತಲೆ ಕೆಡ್ಸ್ಕೊಡ ಏನು.
ಒಳ್ಳೆ ರೀತಿ ಒಳಗೆ ಬಾಳೆ ಮಾಡ್ಲಾ? ನಾನು ಒಂಚೂರು ಕಣ್ ತುಂಬ ನೋಡಿ ಸಾಯ್ತೇನಿ.
ಹ್ಞೂ ಬೇ, ಈಗೇನು ಕೆಟ್ಟ ರೀತಿ ಒಳಗೆ ಬಾಳೆ ಮಾಡತ್ತೀನಿ? ನಿಮ್ಮ ಅವ್ನು ಒಳ್ಳೆ ರೀತಿ ಒಳಗೆ ಬಾಳೆ ಮಾಡತ್ತೀನಿ, ಆದ್ರೂ ಅನ್ನೋದೊಂದು ಬಿಡೋದಿಲ್ಲ ನೀನು. ತಗ.
ಏನ ನೋಡಪ್ಪ, ಹೆಂಗೆ ಹೇಳ್ಬೇಕು ನಿನಗೆ? ಹೇಳಿದ್ರೆ ವಾದಿಸ್ತಿ.
ಭಾಳ ಒಳ್ಳೆ ರೀತಿ ಒಳಗೆ ಬಾಳೆ ಮಾಡತ್ತೀನವ, ಇದ್ದಿದ್ದು ಸಾಲ ಹರ್ಕೊಳತೀನಿ ನಿಮ್ಮ ಅವನ ಎಲ್ಲ ಸಾಲ ಹರ್ಕೊಂಡು ಏನ ಆರಾಮ ಅಕ್ಕ ನೀ ನೋಡ್ತಿರ್ಬೇಕ್ರ ನೀನು, ಅವಾಗ ಗೊತ್ತಾಕತ್ ನಿನಗೆ.
ಆತಪ್ಪ, ಹಂಗಾಗ್ಲಿ. ಹೋ, ಅದೇನು ಕೆಲಸ ಐತೆ ಮಾಡ್ಕೊಂಬ ನೋಡು. ನನಗೆ ಯಾಕ ಹೆದರಿಕೆಪ್ಪ, ಆದರೂ ಹೇಳ್ತೇನೆ. ನೀ ಕರೆನೇ ಏನು ಮಾಡತ್ತಿಲ್ಲ?
ಏನಿಲ್ಲ ಬಿಡ್ಬೆ.
ಸರಿಯಪ್ಪ.
ಬರ್ಲಾ ಬೇ? ಹ್ಞೂ, ಹೊತ್ತಾತು, ಮತ್ತೆ ಲೇಟ್ ಆಕತಿ.
ಶೋಭಕ್ಕ.
ಅವ ಯಾರ?
ಅದಪ್ಪ, ನಿನ್ ಮದುವೆ ವಿಚಾರ ಮಾತಾಡೋಣ ಅಂತ ಹೇಳಿದ್ನಲ್ಲ ಅವ್ರು. ಹಾಂ, ನೀ ಹೋಗು, ನಾ ಮಾತಾಡ್ತೀನಿ. ಹಾಂ, ಏನು ಹೋಗು, ನಿನ್ನ ಕೆಲ್ಸಕ್ಕೆ ಹೊತ್ತಕತ್ತಂದಲ್ಲ. ಪಂಕಜವ, ಇವನ ನನ್ನ ಮಗ.
ನನ್ನ ಕೆಲ್ಸಕ್ಕೆ ಹೊತ್ತಾಕತ್ರಿ, ನಾ ಏನು ಬರ್ತೇನೆ.
ಅಡ್ಡಿ ಇಲ್ಲ, ಕುಂದ್ರುವ, ಒಂದಟ್ಟು ಚಾ ತರ್ತೇನೆ. ಇರ್ಲಿ ಇರ್ಲಿ, ಇದು ಶೋಭಕ್ಕ, ಚಾ ಇರ್ಲಿ. ನಿಂಗೆ ಗೊತ್ತಲ್ಲ ನನ್ನ ಕೆಲಸ ಸುಮಾರು ಅಂತೇಳಿಲ್ಲ. ಇದ ಓಣ್ಯಾಗ ಭಾಳ ಮಂದಿ ಮನೆಗೆ ಹೋಗುದಿರ್ತಂದ. ಈಗಾರ ಮೂಲಿ ಮನಿ ಶಿವಗಂಗಕ್ಕನ ಮನೆಗೆ ಹೋಗೇ ಬಂದ್ ನೋಡು. ಆಕಿ ಚುಮ್ಮಾರಿ ಮಾಡಿದ್ಲು, ಚಾ ಕೊಟ್ಲು, ಕುಡ್ದ ಇತ್ತಾಗ ಬನ್ನಿ. ಆಕಿನೇ ಹೇಳಿದ್ದ ನಿನ್ನ ನೀ ಒಂಚೂರು ಕೇಳಿ ಅಂತೇಳಿ, ಅದಕ್ಕೆ ಬಂದ್ ನೋಡು ಶೋಭಕ್ಕ. ಅದವ, ಮತ್ತೇನಿಲ್ಲ. ಈಗ ನೋಡಿದಲ್ಲ ನನ್ನ ಮಗ್ಗ ಒಂದು ಕನ್ಯೆ ಹುಡುಕ್ಬೇಕಿತ್ತಷ್ಟೇ, ಮತ್ತೇನಿಲ್ಲ. ಹಗಲಿ ರಾತ್ರಿ ಆದರೂ ನನಗೆ ಈ ಕನ್ಯದ್ದೇ ಒಂಥರ ಚಿಂತೆ ಹತ್ತಂಗೆ ಆಗ್ಬಿಟ್ಟತಿ, ಏನು ಮಾಡ್ಬೇಕನ್ನಂಗೆ ಆಗ್ಬಿಟ್ಟತವ. ಅದಕ್ಕೆ ಅದ್ರ ಸಂಬಂಧ ಅವ್ಗೊಂದು ಮದ್ವೆ ಅಂತ ಮಾಡಿದೆ ಅಂದ್ರೆ ನೆಮ್ಮದಿಯಾಗಿ ಉಟ್ಕೊಂಡು ಮುಚ್ಕೊಂತೇನೆ ಇಷ್ಟೇ, ಮತ್ತೇನಿಲ್ಲ ನೋಡು. ಹಾಂ, ಅದಕ್ಕೆ ಯಾಕಷ್ಟು ತಲೆ ಕೆಡಿಸ್ಕೊಂತೀರಿ? ಶೋಭಕ್ಕ, ಈಗ ಅಂದಂಗ ಹೋಲಿ ನಿನ್ನ ಮಗಂದು ಎಲ್ಲ ಬಯೋಡಾಟ ಕೊಡುವ, ಪಟ ಪಟ ಫೋಟೋ ಜಾತಕ ಎಲ್ಲ ಕೊಡು. ಮೊದಲೇ ಕನ್ಯೆ ಸಿಗೋದೊಂದು ವಜ್ಜೆ ಆಗ್ಬಿಟ್ಟತಿ, ಇರ್ಲಿ ಕೊಡು. ಆದ್ರೆ ನಾ ಹೇಳ್ತೀನಲ್ಲ, ಒಂದು ಕನ್ಯೆ ತೋರಿಸಿದ್ರೆ ಏನು, ಒಂದು ಕನ್ಯೆ ತೋರಿಸಿದ್ರೆ 500 ರೂಪಾಯಿ. ಬ್ಯಾರೆಯವರೆಲ್ಲರೂ 2000 1500 ತೊಗೊಂತಾರ. ಆದ್ರೆ ನಾ ಅಂತ ಅನ್ಯಾಯ ಇದ್ದ ಇದು ಮಾಡೋಕ್ಕೆಲ್ಲ ಒಂದು ಕನ್ಯೆ ತೋರಿಸಿದ್ರೆ 500 ರೂಪಾಯಿ, ಅದು ನಿಮಗ ಅಂತೇಳಿ. ಈ ದೊಡ್ಡ ದೊಡ್ಡ ಮಂತಿ ಅನ್ನೋದು ಹೊಕ್ಕೇನಲ್ಲ, ಒಂದು ಕನ್ಯೆ ತೋರಿಸಿದ್ರೆ ಮಿನಿಮಮ್ 1000 ರೂಪಾಯಿ ಇಲ್ದ ತೊಗೊಳೋದಿಲ್ಲ ನಾನು, ಗೊತ್ತನ? ಓ, ಹಾಂ ಹಾಂ, ಅಂದ್ರೆ ಹುಡುಗಿ ಕಡೆಯಿಂದನೂ ಇರ್ತೈತಿ, ಹುಡುಗನ ಕಡೆಯಿಂದನೂ ಇರ್ತತನ ನಿಮಗೆ? ಹುಡುಗಿ ಕಡೆಯಿಂದ ಯಾವಾಗಿದ್ರು ಈಗ ಒಂಚೂರು ಕಡಿಮೆನೇ, ಯಾಕಂದ್ರೆ ಹುಡುಗಿಯರಿಗೆ ಏನ್ರಿಪ್ಪ ಅವ್ರು ನೋಡ್ಕೊಂಡು ನಾವು ಅಡ್ಡಾಡೋ ಬಾಳೆ ಆಗೈತಿ ಈಗ. ಹಾಗಾಗಿ ಅವ್ರು 500 ಕೊಡ್ತಾರ, ನೀವು 500 ಕೊಡ್ಬೇಕು. ಓ ಹೌದಾ, ಸರಿ ಸರಿ. ಹಾಂ, ಯಾಕಂದ್ರೆ ಪಾಪ ನೀವು ಮತ್ತೆ ರೊಕ್ಕ ಹಾಕೊಂಡು ಅಡ್ಡಾಡಿರ್ತೀರಿ, ಅದು ಹೆಂಗಿಲ್ಲ ಅನ್ನಕತ್ತಿ. ಅಲ್ಲ ನೀವು ಹೇಳೋದು ಸರಿನೇ ಬಿಡ್ರಿ, ಅದೇನು ತಪ್ಪೇನಿಲ್ಲ ಅದ್ರಾಗ. ಯಾಕಂದ್ರೆ ರೊಕ್ಕ ಹಾಕಿ ಅಡ್ಡಾಡಿರ್ತೀರಿ, ಮತ್ತು ನಿಮ್ಗೆ ಕೊಡ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಹಾಂ, ಮತ್ತೆ ನೀನೇ ವಿಚಾರ ಮಾಡು, ಹೌದಿಲ್ಲ? ನಮ್ಗೇನು ಪುಕ್ಕಟ ಬರ್ತತೆ? ಹಾಂ ಸರಿ. ಈಗ ನನ್ನ ಮಗ್ಗ ಎಂದ ಕನ್ಯೆ ನೋಡಕ್ಕೆ ಹೋಗುದೆ? ಅಯ್ಯೋ ರಾಮ, ಇನ್ನೂ ಅದೇ ಹೇಳಿದ್ನಲ್ವ ನಿಂಗೆ ಬಯೋಡೇಟಾ ಎಲ್ಲ ಕೊಡು ಅಂತೇಳಿ. ಕೊಡು, ಇದು ಏನದು ಹುಡುಕಿ ಬಿಡೋಣ. ಆದರೂ ಹುಡುಗಿ ಯಾಕೋ ಸ್ವಲ್ಪ ವಯಸ್ಸಾದಂಗೆ ಕಂಡ, ಸ್ವಲ್ಪ ಭಾಳ ಏನಿಲ್ಲ ಗಂಡು ಮಕ್ಕಳಿಗೆ ಅಂತ ವಯಸ್ಸು ಅಲ್ಲ. ಇದು ಯಾಕಿನ್ನ ಮದುವೆ ಮಾಡಿಲ್ಲ ಅವಂಗ? ಶೋಭಕ, ಡಾಕ್ಟ್ರ್ ಅಂತೇಳಿ ಲಾಯರ್ ಅಂತೇಳಿ ಸುಳ್ಳು ಹೇಳಬಾರ್ದಂತ ಇದ್ದಿದ್ದ ಹೇಳ್ತೇನವ. ನನ್ನ ಮಗ್ಗ ಲಗ್ನ ಆಗೈತಿ, ಏನು ಒಂದು ಲಗ್ನ ಆಗೈತಿ. ಅದು ಸ್ವಲ್ಪ ಗಂಡ ಹೆಂಡತಿ ನಡಕ್ ಜಗಳ ಬಂತು. ಮದುವೆಯಾಗಿ ಒಂದು 2 ವರ್ಷನೂ ಚಂದ ಬಾಳೆ ಮಾಡಲಿಲ್ಲ ಅವರು. ಹೊಟ್ಟೆಲಿರತ್ಲೆ ಬಿಟ್ಟು ಹೋಗ್ಬಿಟ್ಲಕ್ಕಿ. ನನ್ನ ಮಗಂದು ಏನು ತಪ್ಪ ಇಲ್ಲಿದ್ರಾಗ, ಏನು ಮಾಡ್ಬೇಕು ಹೇಳು? ಆ ಹುಡುಗಿದ ತಪ್ಪಿಟ್ಕೊಂಡು ತವ್ರ ಮನೆಯವರು ನನ್ನ ಮಗಂದೇ ಏನೋ ದೊಡ್ಡ ತಪ್ಪನ್ನಂಗೆ ವಾದಿಸ್ಬಿಟ್ರು. ಹಾಗಾಗಿ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಅದೇ. ಹೋಗಿದ್ವಿ, ಕೇಳಿದ್ವಿ, ಹಿಂಗೆ ಮಾಡೋದು ಸರಿಯಲ್ಲ ಅಂತೆಲ್ಲ ಹೇಳಿದ್ವಿ. ಆಕಿಗೆ ಬಂದು ಬಾಳೆ ಮಾಡಕ್ಕೆ ಮನ್ಸಿಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಕತ್ತೆ ಪಂಕಜಕ್ಕ, ಹೌದಿಲ್ಲ? ಹಾಗಾಗಿ ನಾವು ಆತ್ ಬಿಡು, ನಿನ್ನ ಮನಸ್ಸು ಕೈ ಬಿಟ್ರೆ ಬಿಡುವ ಓಲ ತಗಂತೇಳಿ ಇವನು ಸುಮ್ಮನಾಗ್ಬಿಟ್ಟ, ಬೇಡವ ನನಗಕ್ಕಿ ಅಂತೇಳಿ. ಹಾಗಾಗಿ ಬಾಳೆ ಮಾಡಿದ್ದ ಪಾಪ ಇದಲ್ಲ ಹಂಗೆ ಆತ. ಒಂದು ಕೂಸು ಹುಟ್ಟೈತಿ. ಒಂದು ಕೂಸು ಹುಟ್ಟು, ಅದು ಹೋಲ್ ಬಿಡ. ಕೂಸು ಹುಟ್ತಾ? ಮದುವೆ ಬೇರೆ ಆಗೈತನ? ಅಂದ್ರೆ ನೋಡುವ, ನಾ ಇದ್ದಿದ್ದೆ ಹೇಳ್ತೇನೆ ನನಗೆ, ಯಾಕಂದ್ರೆ ಮತ್ತೆ ಆಮೇಲೆ ಸುಳ್ಳ ನಮ್ಗೆ ಸುಳ್ಳೊಂದು ಸೊಟ್ಟೊಂದು ಹೇಳೋಕ್ಕಾಗಲ್ಲ. ಒಂದೇ ಸಂಬಂಧ ಅಂತೂ ಸಿಗೋದು ಭಾರಿ ಕಷ್ಟ, ಸಿಗಲ್ಲ, ಸಿಗೋದಿಲ್ಲ. ಹಾಂ, ನನ್ಗೆ ಅದು ಗ್ಯಾರಂಟಿ ಐತಿ. ಸಿಕ್ಕರೆ ಎರಡನೇ ಸಂಬಂಧ ಸಿಗ್ತೈತೆ ನೋಡು, ಹೆಂಗಂತಿ? ಎರಡನೇ ಸಂಬಂಧನಾ? ಅಲ್ಲ, ಒಂದನೇದೇ ಹುಡುಕಿದ್ರೆ ಚಲೋ ಇರ್ತಿತ್ತು. ಅಲ್ಲ, ನಿನ್ನ ಮಗನ ಸೆಕೆಂಡ್ ಹ್ಯಾಂಡ್, ನೀನು ಒಂದೇದು ಹುಡ್ಕಂತೀಯಲ್ಲ, ಅದು ಹೆಂಗ? ಹಾಂ ಸರಿ ಆತು. ಎರಡನೇ ಸಂಬಂಧ ಆದರೂ ಹೆಂಗಿರ್ತಾವು ಏನು? ಅಂದ್ರೆ ಏನು, ಮದುವೆಯಾಗಿ ಗಂಡು ಬಿಟ್ಟಾರ? ಮದುವೆಯಾಗಿ ಗಂಡು ಬಿಟ್ಟೋರು, ಡೈವರ್ಸ್ ತೊಗೊಂಡೋರು, ಏನಿಲ್ಲಪ್ಪ ಅಂತಂದರೆ ಇದು ಏನದು ಹೇಳೋಕ್ಕಾಗಲ್ಲ. ಡೈವರ್ಸ್ ಅದು ಗಂಡ ತೀರ್ಕೊಂಡೋರು ಇರ್ತಾರೆ, ಹಿಂಗೂ ಇರ್ತಾರೆ. ಓ ಅಲ್ಲ ಇವ ಗಂಡ ತೀರ್ಕೊಂಡವರು ಅಂತಿ, ಅವಕ್ರ ಹಣೆ ಬಾರ್ದ ಗಂಡನ ಯೋಗನ ಇಲ್ಲಾಂದ್ರೆ ನಾಳೆ ನನ್ನ ಮಗನ ಮದುವೆ ಆಗಿಂದ ಹೆಂಗಂತ. ನನ್ನ ಮಗು ಏನಾರ ಕೆಟ್ಟದಾದ್ರೆ ಏನು ಮಾಡೋದ? ಹಾಂ ಹಂಗೆ ಯಾಕೆ ಕೆಟ್ಟದಕತೆ ಶೋಭಕ? ನೀ ಹಾಗೆಲ್ಲ ತಿರಿ ಕೆಡಿಸ್ಕೊಬೇಡ. ಅಲ್ಲ ಅದು ಏನು ಏನೋ ಒಂದು ಅನಾಹುತ ಅವಂದಾಗಿರ್ತೈತೆ, ಅವ್ನ ಹಣೆ ಬಾರ ಅಷ್ಟಿದ್ದ. ಅದಕ್ಕೆ ಹೆಣ್ಮಕ್ಳನ್ನೆಲ್ಲ ನಾವು ದೂರದ ತಪ್ಪಾಕತಿ.
ಅದಕ್ಕೆ ಈಗ ನಿಮ್ಮ ಗಂಡನೂ ಇದಾಗ್ಯಾರ ಹಂಗಂತೇಳಿ ನಿನಗೆ ಏನಾರ ಅಂದ್ರೆ ಬೇಜಾರಾಕೈತಿಲ್ಲ. ಅದೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಕ, ಬಿಟ್ಬಿಡಿ ಈಗ ಅದನ್ನ ತಲೆ ಅಂತಿಗೆ. ಈಗ ಹೆಂಗಂದಿ ನೀವು ಹ್ಞೂ ಅಂದ್ರೆ ಮತ್ತೆ ಎರಡನೇ ಸಂಬಂಧ ನೋಡ್ತೇನೆ, ಮತ್ತೆ ಒಂದನೇದ್ದೇ ಅಂದ್ರೆ ಸಿಗಲ್ಲ, ಗ್ಯಾರಂಟಿ ಸಿಗುದಿಲ್ಲ. ಸರಿವಾ, ಆಯ್ತು, ಮತ್ತೇನು ಮಾಡೋದು? ಎರಡನೇದ್ದೇ ನೋಡು, ಆದರೆ ಆದಷ್ಟು ದೌಡ್ ನೋಡು ಒಂಚೂರು. ಸರಿ, ಹಂಗಾರೆ ನಾ ಬರ್ಲ್ಯಾ? ಅಯ್ಯ, ಹಂಗ ಬಂದು ಹಂಗ ಹೋಗ್ಯಾನ? ಕುಂದ್ರ ಒಂಟು ಚಾ ತರ್ತೇನೆ. ಆ ದೌಡ್ ತೊಂಬ ಬೇ, ಮತ್ತು ನಂಗೆ ತಡ ಆಕತಿ, ನಾ ಭಾಳ ಕೆಲಸದವ ನಮ್ಮ ಸುಮಾರು.